Agro Machine ಚಾನಲ್ಗೆ ಸ್ವಾಗತ. ಇಂದು ನಾವು Stihl H S E forty two hedge trimmer ಇದರ ರಿವ್ಯೂ ಮಾಡೋಣ. ಇದು ಹದಿನೆಂಟು ಇಂಚು ಬ್ಲೇಡ್ ಅಳತೆ, ನಲವತ್ತೈದು ಡಯಾಮೀಟರ್ ಸೆಂಟಿಮೀಟರ್ನಲ್ಲಿ ಇರುತ್ತದೆ. ಇದು ಎಲೆಕ್ಟ್ರಿಕ್ ಹೆಡ್ಜ್ ಟ್ರಿಮ್ಮರ್ ಆಗಿರುತ್ತದೆ. ತುಂಬ ತೂಕ ಕಮ್ಮಿ ಇರುತ್ತದೆ. ಇದರಿಂದ ಆರಾಮವಾಗಿ ನಮ್ಮ ಎಲ್ಲ ಕೆಲಸಗಳನ್ನು ಆರಾಮವಾಗಿ ನಿಭಾಯಿಸಬಹುದು. ವಜೆ ಕಮ್ಮಿ ಇರುತ್ತದೆ. ಇದು ಬಹಳ ಸುಂದರವಾಗಿದೆ ಹಾಗೂ ಹಗುರವಾಗಿರುತ್ತದೆ. ಹದಿನೆಂಟು ಇಂಚು ಬ್ಲೇಡ್ ಇರುತ್ತದೆ. ಎರಡು ಭಾಗದಲ್ಲಿ ಎಲೆಕ್ಟ್ರಿಕ್ ಆಗಿರುತ್ತದೆ. ನೂರ ನಾನ್ನೂರ ಇಪ್ಪತ್ತು ವಾಟ್ಸ್ ಇರುತ್ತದೆ. ತುಂಬ ಹಗುರವಾಗಿರುತ್ತದೆ ಈ ಮೋಟಾರು ಸ್ಟಿಲ್ ಕಂಪನಿಯದ್ದು. ಇದು ತುಂಬ ನಮಗೆ ಆರಾಮವಾಗಿ ಇದನ್ನು ನಾವು ನಿಭಾಯಿಸಬಹುದು. ಅದೇ ರೀತಿಯಲ್ಲಿ ಇದು ತುಂಬ ಎರಡು ಹ್ಯಾಂಡಲ್ ಮುಖಾಂತರ ನಡೆಯುತ್ತದೆ. ಒಂದು ಹ್ಯಾಂಡಲ್ ಒತ್ತಿದ್ರೆ ಮಾತ್ರ ನಡೆಯಲ್ಲ, ಎರಡು ಹ್ಯಾಂಡಲನ್ನು ನಾವು ಪ್ರೆಸ್ ಮಾಡಿದರೆ ಮಾತ್ರ ಇದು ಆನ್ ಆಗುತ್ತದೆ. ನೋಡಿ, ನೋಡಬಹುದು. ಎರಡು ಮಾ ಎರಡು ಹ್ಯಾಂಡಲ್ನ ಪ್ರೆಸ್ ಮಾಡಿದರೆ ಮಾತ್ರ ಹೆಡ್ಜ್ ಟ್ರಿಮ್ಮರ್ ಕೆಲಸ ಮಾಡುತ್ತದೆ. ತುಂಬ ಆರಾಮವಾಗಿ ಇದನ್ನು ಯೂಸ್ ಮಾಡಬಹುದು.